ಈ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಕಾರ್ಯಕ್ರಮದಲ್ಲಿ ಇದೀಗ ಕರವೇ ಗಜಸೇನೆಯ ರಾಜ್ಯಾಧ್ಯಕ್ಷರಾಗಿರುವಂತಹ ತಾಯ್ನಾಡು ರಾಘವೇಂದ್ರ ಅವರಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ. ಇನ್ನು ಆರ್ಥಿಕ ತಜ್ಞರಾಗಿರುವಂತಹ ಎಸ್ ಎಸ್ ನಾಯಕ್ ಅವರು ಝೂಮ್ನಿಂದ ಕನೆಕ್ಟ್ ಆಗ್ತಾ ಇದ್ದಾರೆ. ಸರ್ ನಮಸ್ಕಾರ.
ಹಾ ನಮಸ್ಕಾರ
ಸರ್ ಮಾತಾಡ್ತೀನಿ, ಹಾಗೆ ಸಂಪರ್ಕದಲ್ಲಿರಿ. ಓಕೆ ರಾಘವೇಂದ್ರ ಅವರೇ, ಬಿ ಬಿ ಎಂ ಪಿ ಒಂದು ಬಜೆಟನ್ನು ದೊಡ್ಡ ಗಾತ್ರದಲ್ಲಿ ಸಿದ್ಧ ಮಾಡುತ್ತೆ. ಅದರಲ್ಲಿರೋ ಯೋಜನೆಗಳನ್ನು ನೋಡ್ತಾ ಇದ್ರೆ ಬೆಂಗಳೂರು ಯಾವ ಮಟ್ಟಕ್ಕೆ ಹೋಗುತ್ತೆ ಅನ್ನುವಂಥ ಆಸೆ ಚಿಗುರು ಬಿಡುತ್ತೆ. ಆ ಬಜೆಟ್ನು ಅದರಲ್ಲಿರೋ ಯೋಜನೆಗಳಿಗೂ ಈಗ ನಾವು ಕಾಣ್ತಿರೋ ಬೆಂಗಳೂರಿಗೂ ತಾಳಮೇಳನೇ ಇಲ್ಲ.
ಇವತ್ತು ಮಹಾನಗರ ಪಾಲಿಕೆ ಅಂದರೆ ಮಹಾ ಭ್ರಷ್ಟಾಚಾರ ಸಂಸ್ಥೆ ಅಂತಲೇ ಆಗ್ಬಿಟ್ಟಿದೆ.
ಹೌದು.
ಏನಕ್ಕೆ ಈ ಮಾತು ಹೇಳ್ತೇವೆ ಅಂದರೆ ನೋಡಿ, ಈಗಾಗಲೇ ಏನೆಲ್ಲ ಬಜೆಟ್ ಮಾಡಿ ಘೋಷಣೆ ಮಾಡಿದರು, ಇಲ್ಲಿವರೆಗೆ ಯಾವುದು ಕಾರ್ಯರೂಪಕ್ಕೆ ಬಂದಿಲ್ಲ.
ಹ್ಞೂ ಹ್ಞೂ
ಇವತ್ತಲ್ಲಿ ಅಧಿಕಾರಿಗಳೇ ಯಾರೂ ಕೈ ಸಿಗ್ತಾ ಇಲ್ಲ, ಕೆಲಸ ಮಾಡ್ತಾ ಇಲ್ಲ.
ಹ್ಞೂ
ಅಧಿಕಾರಿಗಳನ್ನ ನಿಯಂತ್ರಣ ಮಾಡಬೇಕಾದ ಸರ್ಕಾರ ಇವತ್ತು ಅವರವರ ಕುರ್ಚಿ ಉಳಿಸ್ಕೊಳ್ಳೋದಕ್ಕೆ ಬ್ಯುಸಿಯಾಗಿದೆ.
ಹ್ಞೂ
ನಾನು ಮುಖ್ಯಮಂತ್ರಿ ಈಗ ಏನು ನಗರಾಭಿವೃದ್ಧಿ ಸಚಿವರಾದ ಈಗ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೇವೆ ಅಂತ ಹೇಳಿದರು.
ಹ್ಞೂ
ಈಗ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೇವೆ ಅನ್ನೋದ್ರ ಒಂದು ದೃಷ್ಟಿಯಲ್ಲಿದ್ದರೆ ಅವ್ರು ಮುಖ್ಯಮಂತ್ರಿ ಆಗಬೇಕು ಅನ್ನೋದ್ರಲ್ಲೇ ಪಾಪ ಓಡಾಡ್ಕೊಂಡಿದ್ದಾರೆ.
ಹ್ಞೂ
ಈ ಅಧಿಕಾರಿಗಳು ಇವತ್ತು ಯಾರ ಕಂಟ್ರೋಲಿಗೆ ಸಿಗ್ತಾ ಇಲ್ಲ.
ಹ್ಞೂ
ಇವತ್ತು ನೋಡಿ, ಬಜೆಟನ್ನು ಏನಕ್ಕೆ ಮಾಡಬೇಕು?
ಹ್ಞೂ ಹ್ಞೂ
ಬಜೆಟ್ ಮಾಡಿದವಾಗ ಅದು ಒಂದು ಕಾರ್ಯರೂಪಕ್ಕೆ ತರಬೇಕು. ಅಟ್ಲೀಸ್ಟ್ ಹೋಗಲಿ ಒಂದು ಎಂಬತ್ತು ಪರ್ಸೆಂಟ್ ಆದರೂ ಮಾಡಬೇಕು ಈ ಬಿ ಬಿ ಎಂ ಪಿ ಮಹಾನಗರ ಪಾಲಿಕೆಯವರು. ಆದರೆ ಎಲ್ಲೂ ಆಗ್ತಾಯಿಲ್ಲ.
ಹ್ಞೂ ಹ್ಞೂ
ಈಗಾಗಲೇ ನೋಡಿ, ಏನು ಸ್ವತಂತ್ರ ಉದ್ಯಾನದಲ್ಲಿ ಒಂದು ಪಾರ್ಕಿಂಗ್ ಉದಾಹರಣೆ ತೊಗೋಬೇಕು ಅಂದ್ರೆ ಪಾರ್ಕಿಂಗ್ದು ಎಂಬತ್ತು ಕೋಟಿ ವೆಚ್ಚದಲ್ಲಿ ಮಾಡಿರೋದನ್ನು ಈಗಾಗಲೇ ನಾಲ್ಕೈದು ವರ್ಷ ಆಯಿತು, ಅಲ್ಲಿಂದ ಯಾವುದೇ ಇನ್ಕಮ್ ಬರ್ತಾ ಇಲ್ಲ ಮಹಾನಗರ ಪಾಲಿಕೆಗೆ.
ಹೌದು. ಹ್ಞೂ
ಆ ರೀತಿ ಒಂದು ದುಂದು ವೆಚ್ಚದ ಕೆಲಸ ಇವತ್ತು ಮಹಾನಗರ ಪಾಲಿಕೆ ಮಾಡ್ತಾ ಇದೆ. ಇದನ್ನು ಕೇಳಬೇಕಾದಂಥ ಸರ್ಕಾರ ಇರ್ಬೋದು, ಅಧಿಕಾರಿಗಳಿರ್ಬೋದು, ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದೆ.
ಈಗ ಅದು ಆ ಪರ್ಟಿಕ್ಯುಲರ್ ಪಾರ್ಕಿಂಗ್ ಲಾಟ್ ಬಗ್ಗೆನೇ ಮಾತಾಡೋದಾದ್ರೆ ಎಲ್ಲ ರೆಡಿ ಇರುತ್ತೆ, ಆದರೂ ಉದ್ಘಾಟನೆ ಆಗಲ್ಲ. ಎಂಬತ್ತು ಕೋಟಿ ವೆಚ್ಚ ಮಾಡ್ತಿರ್ತಾರೆ, ಆದರೂ ಅದನ್ನು ಬಳಕೆ ಮಾಡಲ್ಲ ಅಂದ್ರೆ ಯಾವ ಕಾರಣಕ್ಕೆ? ಹಿಡನ್ ಅಜೆಂಡಾ ಏನು?
ಅಲ್ಲ, ಈಗ ನೋಡಿ, ಇವರ ಅಜೆಂಡಾ ಒಂದೇ.
ಹ್ಞೂ
ಈಗ ನೋಡಿ, ನಲವತ್ತು ಪರ್ಸೆಂಟ್ ಸರ್ಕಾರ ನಲವತ್ತು ಪರ್ಸೆಂಟ್ ಸರ್ಕಾರ ಅಂತ ಬಿ ಜೆ ಪಿನ ಕಿತ್ತಾಕಿದ್ರು.
ಹ್ಞೂ
ಇದು ಏನಾಗಿದೆ, ಅರವತ್ತು ಪರ್ಸೆಂಟು.
ಹ್ಞೂ
ಈಗ ಆ ಪಾರ್ಕಿಂಗ್ ಲಾಟನ್ನು ಏಳು ಸಲ ಟೆಂಡರ್ ಆಗಿದೆ.
ಹ್ಞೂ
ಇವರು ಹಿಂದ್ಗಡೆಯಿಂದ ಏನೋ ಒಂದು ಬ್ಯಾಕ್ ಡೋರಿಂದ ಬರಬೇಕಾದ ಮಾಮೂಲಿ ಗಿಂಬಳ ಇವ್ರು ಯಾರು ಕೊಡ್ತಾ ಇಲ್ವೋ ಗೊತ್ತಿಲ್ಲ.
ಹ್ಞೂ
ಆ ರೀತಿ ಒಂದು ಈಗ ಎಲ್ಲ ರೆಡಿ ಇದೆ, ತಗೊಂಡೋಗಿ ಗಾಡಿ ನಿಲ್ಲಿಸ್ಬೇಕು, ದುಡ್ಡು ಕಲೆಕ್ಷನ್ ಮಾಡಬೇಕು, ಅದು ಬಿ ಬಿ ಎಂ ಪಿಗೆ ಎಷ್ಟು ಬರುತ್ತೆ, ಕಾಂಟ್ರಾಕ್ಟಿಗೆ ಬರುತ್ತೆ.
ಹ್ಞೂ
ಆದ್ರೂ ಇವರು ಮೀನಾವೇಶ ಅದನ್ನು ಮಾಡ್ತಾರೆ.
ಹ್ಞೂ
ಅದನ್ನು ಕೊಡೋದಕ್ಕೆ ಮಹಾನಗರ ಪಾಲಿಕೆ ಬರಬೇಕಾದ ಪ ಇನ್ಕಮ್ ತಗೊತಾ ಇಲ್ಲ ಅಂದರೆ ಅದ್ರ ಒಂದೇ ಉದ್ದೇಶ, ಅವ್ರಿಗೆ ಬೇಕಾದ ಕಾಂಟ್ರಾಕ್ಟ್ರ್ ಇನ್ನೂ ರೆಡಿಯಾಗಿಲ್ಲ, ಅವ್ರಿಗೆ ಬೇಕಾದಷ್ಟು ದುಡ್ಡು ಇನ್ನೂ ಸಿಕ್ಕಿಲ್ಲ ಅನ್ನೋ ಉದ್ದೇಶದಿಂದ ಆ ಟೆಂಡರ್ ಕೊಡ್ತಾ ಇಲ್ಲ.
ಹ್ಞೂ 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 ಹ್ಞೂ
ಇವತ್ತು ನೋಡಿ, ಎಲ್ಲೋ ಒಂದು ನೋಡಿ, ಎಲ್ಲ ತೋರ್ ಕೆಸರು ಗದ್ದೆಗಳು ಇದೆಲ್ಲೋ ಅದು ನೀವು ತೋರಿಸ್ತಾ ಇರೋದು ಎಲ್ಲೂ ಇಲ್ಲ. ಯಾದಗಿರಿ, ರಾಯಚೂರು, ಬಳ್ಳಾರಿ ಕಡೆದಲ್ಲ ಅದು, ಅದು ನಮ್ಮ ಬೆಂಗಳೂರು.
ಬೆಂಗಳೂರು.
ಈಗ ತಾನೇ ಒಂದು ಯಾವುದೋ ರಸ್ತೆಯಲ್ಲಿ ಬಂದ್ವಿ ನಾವು.
ಹೌದು.
ನಮ್ಮ ಏನು ಹೆಚ್ಚು ವಿಶ್ವನಾಥ್ ಅವ್ರು ಏನಿದಾರಲ್ಲ, ಇಲ್ಲಿ ನಮ್ಮ ಏನು ದೇವನಹಳ್ಳಿ ಕಡೆಗೆ ಆ ಮಾಗಡಿ ರೋಡ್ ಅನ್ನೋದು ಸುಮಾರು ಇಲ್ಲಿವರೆಗೂ ತಾರೆ ಕಂಡಿಲ್ಲಂತ ರೋಡಲ್ಲಿ ಜನಗಳು ಹೇಳ್ತಾರೆ, ಇಲ್ಲಿವರೆಗೂ ಡಾಂಬರೇ ನಾವು ನೋಡಿಲ್ಲ ಅಂತ. ಆ ರೀತಿ ರಸ್ತೆಗಳು ಇವತ್ತು ರಾಜಧಾನಿಗಳಲ್ಲಿದೆ. ಇವತ್ತು ನಾವೇನು ಯಾವುದೇ ಇವರು ಬಜೆಟ್ ಮಾಡಲಿ, ನಮ್ಮ ಉದ್ದೇಶ ಏನು ಅಂದರೆ ಸಾರ್ವಜನಿಕರನ್ನ ಈಗ ಒಂದು ದ ರಸ್ತೆಯಲ್ಲಿ ಒಂದು ಗಲ್ಲಿ ಮಾಡ್ತಾರಾ, ನಮ್ಮ ಒಂದು ಗಲ್ಲಿಯಲ್ಲಿ ಒಂದು ಐವತ್ತು ಮನೆ ಇರ್ತವೆ, ಐವತ್ತು ಮನೆಯಲ್ಲಿ ಒಂದು ಸಲಹಾ ಸಮಿತಿ ಮಾಡಲಿ, ಆ ಮನೆಯಲ್ಲಿರೋ ಒಬ್ಬೊಬ್ಬರನ್ನ ಸದಸ್ಯರನ್ನ ಒಂದು ಸಮಿತಿ ಅಂತ ಮಾಡಿಕೊಂಡು ಆ ರಸ್ತೆಗೆ ಎಷ್ಟು ಬಜೆಟ್ ಆಗಿದೆ, ಆ ರಸ್ತೆಗೆ ಎಷ್ಟು ಬಜೆಟ್ ಮಾಡಿದ್ದಾರೆ, ಆ ರಸ್ತೆಗೆ ಎಷ್ಟು ದುಡ್ಡು ಅಲ್ಲಿ ಬಿಡುಗಡೆ ಆಗಿದೆ, ಆ ಯಾವ ಕ್ವಾಲಿಟಿ ಕೆಲಸ ಆಗಿದೆ, ಎಷ್ಟು ಕ್ವಾಲಿಟಿಯಿಂದ ಕೆಲಸ ಮಾಡಿದ್ದಾರೆ ಅನ್ನೋದನ್ನ ಆ ರಸ್ತೆಯ ಏನೊಂದು ಜ ಹತ್ತು ಮನೆನೋ ಇಪ್ಪತ್ತು ಮನೆನೋ ನೂರು ಮನೆನೋ ಇದ್ದಾವೆ, ಅವರೆಲ್ಲರೂ ಒಂದು ಸೈನ್ ಹಾಕುವಂಥ ಕೆಲಸ ಮಾಡಲಿ. ಈ ರೀತಿ ಒಂದು ರಸ್ತೆ ಗುಂಡಿ ಸರಿಯಾಗಿಲ್ಲ, ಇಲ್ಲಿ ತಾರ್ ಹಾಕಿಲ್ಲ, ಇಲ್ಲಿ ಬರೇ ತಾರ್ ಬದಲಿಗೆ ಒಂದು ಬ್ಲ್ಯಾಕು ಕಪ್ಪು ಬಣ್ಣವನ್ನು ಬಡ್ದಿದ್ದಾರೆ, ಅಥವಾ ಇಲ್ಲಿ ಜಲ್ಲಿ ಸರಿಯಾಗಿ ಹಾಕಿಲ್ಲ, ಸಿಮೆಂಟ್ ಸರಿಯಾಗಿ ಹಾಕಿಲ್ಲ ಅನ್ನೋದನ್ನ ಜನಗಳೇ ಒಂದು ಅಧ್ಯಯನ ಮಾಡಲಿ. ಆಮೇಲೆ ಒಂದು ಜನಗಳಿಗೆ ಒಂದು ಸಲಹೆ ಸಮಿತಿ ಅಂತ ಒಂದು ಏನಾದ್ರು ನಮ್ಮ ಹೋರಾಟಗಾರ ಇರ್ಬೋದು, ಈ ಏನಾದ್ರು ಈಗ ರಿಟೈರ್ಡ್ ತಜ್ಞರುಗಳಿರ್ಬೋದು, ಅಥವಾ ಯಾವುದೋ ಒಂದು ನ್ಯಾಯಾಲಯದ ನ್ಯಾಯಮೂರ್ತಿಗಳಿರ್ಬೋದು, ಅಲ್ಲಿ ಯಾರೆಲ್ಲ ಇದ್ದಾರೆ ಒಂದು ಸಮಿತಿ ಮಾಡ್ಕೊಳ್ಳಿ. ಈಗ ದೊಡ್ಡ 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 ರೋಡ್ಗಳು ಅಂದರೆ ಅದೊಂದು ಕ್ವಾಲಿಟಿ ಇನ್ಸ್ಪೆಕ್ಟ್ ಮಾಡ್ತಾರೆ ಇವರು. ಯಾವ ರೀತಿ ಕ್ವಾಲಿಟಿ ಚೆಕ್ ಮಾಡ್ತಾರೆ, ಲಂಚ ತಗೊಳ್ಳೋರು ಇವರೇ, ಆದೇಶ ಮಾಡೋರು ಇವರೇ. ಅಲ್ಲಿ ಇವರ ಇವರಾದ ಇಂಜಿನಿಯರ್ಗಳು ಹೋಗ್ತಾರೆ, ಅಲ್ಲೊಂದು ಸ್ವಲ್ಪ ಗುಂಡಿ ತೆಗಿತಾರೆ, ಅದು ಸರಿ ಇದೆ, ಸರಿ ಇಲ್ಲ ಅಂತ ಕೊಡೋಕೆ ಎಷ್ಟು, ಸರಿ ಇದೆ ಅಂತ ಕೊಡೋಕೆ ಎಷ್ಟು ಅಂತ ಫಿಕ್ಸ್ ಮಾಡ್ತಾರೆ. ಸರಿ ಇದೆ ಅಂತ ಕೊಟ್ಟೆ ಕೊಡ್ತಾರೆ ಅವರು. ಆ ರೀತಿ ಆಗೋದು ಬೇಡ.
ಹೌದೌದು
ನಾವು ಹೇಳೋದೇನು ಅಂದರೆ ಪಬ್ಲಿಕ್ಕು ಇವತ್ತು ನಮ್ಮ ದುಡ್ಡು, ನಮ್ಮ ತೆರಿಗೆ ದುಡ್ಡಲ್ವಾ, ತೆರಿಗೆ ದುಡ್ಡಿರೋದ್ರಿಂದ ನೀವೆಲ್ಲ ಇಡೀ ಕರ್ನಾಟಕದಾದ್ಯಂತ ಇದನ್ನು ಬೇಕಾದ್ರೆ ಮಾಡಲಿ.
ಹೌದು
ಇಡೀ ನಾವು ಬೆಂಗಳೂರಲ್ಲಿ ಎಲ್ಲಿ ನಾವೀಗ ಟ್ರಾನ್ಸ್ಪೋರ್ಟೇಷನ್ ಬರುತ್ತೆ ಆವಾಗ.
ಹೌದು, ಒಂದು ಟ್ರಾನ್ಸ್ಪರೆನ್ಸಿನೂ ಮೇಂಟೈನ್ ಆಗುತ್ತೆ, ಜನಕ್ಕೂ ರೆಸ್ಪಾನ್ಸಿಬಿಲಿಟಿ ಬರುತ್ತೆ.
ಹೌದು, ಈಗ ಒಂದು ಗಲ್ಲಿಯಲ್ಲಿ ಆ ರೋ ಆ ರೋಡ್ ಸರಿ ಇದೆ ಅಂತ ಎಲ್ಲರೂ ಜನಗಳು ಹೇಳಿದ ಮೇಲೆ ಆ ಬಿಲ್ ಪಾಸ್ ಮಾಡೋ ಅಂಥದ್ದು ಮಹಾನಗರ ಪಾಲಿಕೆ ಮಾಡಬೇಕು.
ರೈಟ್.
ಆವಾಗ
ಮನುಷ್ಯತ್ವ ಅನ್ನೋದಿಲ್ವಾ, ಮಾನವೀಯತೆ ಅನ್ನೋದಿಲ್ವಾ, ಪ್ರಶ್ನೆ ಮಾಡಲ್ಲ ಅನ್ನೋ ಧೈರ್ಯನ ಇವರಿಗೆ?
ಈಗ ಜಾಸ್ತಿ ದೂರ ಬೇಡ, ನೀವು ಇಲ್ಲಿನೇ ನೋಡಿ, ಡಿ ಕೆ ಶಿವಕುಮಾರ್ ಸಾಹೇಬ್ರದ್ದು ಒಂದು ಲುಲು ಮಾಲ್ ಇದೆ. ಈಗ ಲುಲು ಮಾಲ್ ವಿಷಯಕ್ಕೆ ಬರೋಣ. ಇವರು ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ ಅಂತ ಬಂದಿದ್ದಾರೆ, ಓಕೆ, ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಅಂದ್ಕೊಳ್ಳೋಣ. ಆದರೆ ಲುಲು ಮಾಲ್ ಹತ್ರ ಒಂದು ಬಿ ಬಿ ಎಂ ಪಿ ಒಂದು ಅಂಡರ್ ಪಾಸ್ ಇರ್ಬೋದು, ಒಂದು ಫ್ಲೈಓವರ್ ಬ್ರಿಡ್ಜ್ ಇರ್ಬೋದು, ತಕ್ಷಣ ಮಾಡಿದರು, ಆರು ತಿಂಗಳೊಳಗಡೆ ಉದ್ಘಾಟನೆ ಮಾಡಿದರು. ಇವತ್ತು ಒಂದು ಜನಗಳಿಗೆ ಬಳಕೆ ಆಗುವಂಥ ರಸ್ತೆ ಮಾಡಿದ್ದಾರೆ, ಅವ್ರಿಗೆ ನಾವು ಧನ್ಯವಾದ ಹೇಳ್ತೇವೆ. ಅದೇ ಲುಲು ಮಾಲಿಂದ ಐನೂರು ಮೀಟ್ರ್ ದೂರ ಇಲ್ಲ, ಒಂದು ರೈಲ್ವೆ ಹಿಂದ್ಗಡೆ ನಮ್ಮ ಏನು ಮೆಜೆಸ್ಟಿಕ್ ಅಂತ ರೈಲ್ವೆ ಬ್ರಿಡ್ಜ್ ಕಟ್ಟಿದ್ದಾರೆ, ಸುಮಾರು ಐದು ವರ್ಷ ಆಯಿತು, ಇಲ್ಲಿವರೆಗೆ ಅದು ಉದ್ಘಾಟನೆ ಆಗಿಲ್ಲ.
ಛೇ,
ಅಂದರೆ ಇವರಿಗೆ ವೈಯಕ್ತಿಕವಾಗಿ ಅವರ ಮಾಲ್ಗಳನ್ನು, ಅವರ ಬಿಲ್ಡಿಂಗ್ಗಳನ್ನು, ಅವರ ಮಾಲ್ಗಳ ಮುಂದೆ ಇರೋದು ಮಾತ್ರ ಅಭಿವೃದ್ಧಿ ಮಾಡ್ಕೊಳಕ್ಕೆ ಇವರು ಸಚಿವರುಗಳಾಗಿದ್ದಾರಾ, ಸರ್ಕಾರ ಬಂದಿದೆಯಾ, ಇಡೀ ಬೆಂಗಳೂರನ್ನು ಅಭಿವೃದ್ಧಿ ಮಾಡೋ ಸಚಿವರಾಗಿದ್ದಾರ ಅಂತ ಉತ್ತರ ಕೊಡಬೇಕು.
ಹೌದು
ನಾವು ಯಾರಾದರೂ ಹೋಗಲಿ ಅಧ್ಯಯನ ಮಾಡಲಿ, ನೀವು ಕ್ಯಾಮ್ರಾ ತೊಗೊಂಡೋಗಿ ಅದು ರೈಲ್ವೆ ನೋಡಿ, ಅದೊಂದು ಟ್ರಾಫಿಕ್ ಆಯಿತು ಅಂದರೆ, ಅದೊಂದು ರೋಡ್ ಕ್ಲಿಯರ್ ಆಯಿತು ಅಂದರೆ ನಮ್ಗೆ ಆರಾಮಾಗಿ ಬ್ಯಾಕ್ ಗೇಟಿಗೆ ಹೋಗ್ಬೋದು, ರೈಲ್ವೆಗೆ ಆರಾಮಾಗಿ ಹೋಗ್ಬೋದು, ಅಲ್ಲಿ ಟ್ರಾಫಿಕ್ ಕಂಟ್ರೋಲ್ ಆಗುತ್ತೆ.
ಹೌದೌದು
ಇವತ್ತು ಆ ರೈಲ್ವೆ ಸ್ಟೇಷನ್ ಬ್ಯಾಕ್ ಗೇಟಿಗೆ ಹೋಗ್ಬೇಕು ಅಂದರೆ ಮಿನಿಮಮ್ ಅರ್ಧ ಗಂಟೆ ಕಾಯಬೇಕು.
ಆ ನಗರ ಮಹಾನಗರ ಪಾಲಿಕೆ ನೋಡಿ, ಇವತ್ತು ಮಹಾನಗರ ಪಾಲಿಕೆನೇ ಸತ್ತೋಗಿದೆ. ಅದು ಏನಕ್ಕೆ ಅದನ್ನು ಈ ರೀತಿ ಮಾಡ್ತಾರೋ ಗೊತ್ತಿಲ್ಲ. ಇವತ್ತು ಈ ನೀವು ಮಹಾನಗರ ಪಾಲಿಕೆ ಶಾಲೆಗಳು, ಶಾಲೆಗಳಲ್ಲಿ ಮಕ್ಕಳಿಗೆ ಪಾಪ ಇಂದು ಸ್ವೆಟರ್ನ, ಈ ಚಳಿಗಾಲ ಇದೆ, ಸ್ವೆಟರ್ನ ಕೊಡೋದೊಂದು ಕಾರ್ಯಕ್ರಮ ಇದೆ. ಆ ಸ್ವೆಟರ್ಗೆ ಏಳ್ನೂರು ರೂಪಾಯಿ ಕೊಡ್ತಾರೆ. ಆ ಏಳ್ನೂರು ರೂಪಾಯಿ ಯಾರಿಗೆ ಕೊಡ್ತಾರೆ ಅಂದರೆ ಪೋಷಕರ ತಂದೆಗೆ ಹಾಕ್ತಾರೆ ಅಕೌಂಟಿಗೆ ಅಥವಾ ಕೊಡ್ತಾರೆ. ಆ ತಂದೆ ಆದವನು ಯಾವುದೇ ಮಕ್ಕಳಿಗೆ ಸ್ವೆಟರ್ ಕೊಡಿಸಿದ್ದು ಹೋಗಲಿ, ಈಗ ಹೋಗಲಿ ಮಹಾನಗರ ಪಾಲಿಕೆ ಆ ಮಕ್ಕಳ ಹತ್ರ ಒಂದೇ ಒಂದು ಸ್ವೆಟರ್ ಇಲ್ಲ. ಅವನೇನು ಮಾಡ್ತಾನೆ, ಏಳ್ನೂರು ರೂಪಾಯಿ ತಗೊಂಡೋಗಿ ಎಣ್ಣೆ ಹೊಡ್ಕೊಂಡು ಆರಾಮಾಗಿ ಮಲ್ಕೊತಾನೆ. ಈ ಕೆಲಸ ಮಾಡೋದೆ ಯಾಕೆ ಮಹಾನಗರ ಪಾಲಿಕೆ ಯಾರಿಗಾರು ಒಬ್ರು ಟೆಂಡರ್ ಕರೀಲಿ, ಕ್ವಾಲಿಟಿ ಚೆಕ್ ಮಾಡಿ ಆ ಸ್ವೆಟರನ್ನು ಡೈರೆಕ್ಟಾಗಿ ಶಾಲೆಗಳಿಗೆ ಕೊಡಲಿ, ಆ ರೀತಿ ಕೆಲಸ ಆಗಲಿ. ಇವತ್ತು ಶಾಲೆ ಅಭಿವೃದ್ಧಿಗಳು ಇಲ್ಲ. ಆಮೇಲೆ ಬಜೆಟ್ ನೋಡಿ, ಇವತ್ತು ಏನು ಮಾಡ್ತಾರೆ ಬಜೆಟ್ ನೋಡಿ. ಇವತ್ತು ಬಜೆಟ್ ಇನ್ನೊಂದು ವಾರ ಇರಬೇಕು ಅಂದಾಗ ಹಳೆ ಬಜೆಟ್ಗಳನ್ನ ಪೇಪರ್ ತಗೊತಾರೆ, ಹಳೆ ಬಜೆಟ್ಗಳ ಪೇಪರ್ನ ಜೆರಾಕ್ಸ್.